ನಮ್ಮ practice with psychic power YouTube channel ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಸ್ಕೀಜೋಫ್ರೀನಿಯಾ, ಹಲ್ಯೂಸಿನೇಷನ್ಸ್, ಬೈಪೋಲಾರ್ ಮೈಂಡ್, ಡಿಪ್ರೆಷನ್. ಒಂದು ವಿಚಿತ್ರವಾದ ಕಾಯಿಲೆ ಇದು. ಇವೆಲ್ಲ ಎಲ್ಲವೂ ಒಂದೇ ರೀತಿಯಲ್ಲಿ ಬರ್ತವೆ, ಅಂದರೆ ಒಂದಕ್ಕೊಂದು ಕನೆಕ್ಷನ್ಸ್ ಇವು. ಮತ್ತೊಮ್ಮೆ ಹೇಳ್ತೀನಿ, ಅದನ್ನು ಉಚ್ಚಾರಣೆ ಮಾಡ್ತೀನಿ. ಸ್ಕೀಜೋಫ್ರೀನಿಯಾ, ಹಲ್ಯೂಸಿನೇಷನ್ಸ್, ಬೈಪೋಲಾರ್ ಮೈಂಡ್ ಹಾಗೂ ಡಿಪ್ರೆಷನ್. ಈ ಕಾಯಿಲೆ ಹೆಸರು ಯಾರಿಗೂ ಅಷ್ಟು ಪರಿಚಿತವಾಗಿರಲ್ಲ. ಇದರ ಲಕ್ಷಣಗಳು ಸಹ ಕೆಲವರು ಮಾತ್ರ ಗೊತ್ತಿರ್ತದೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದು ನಿಮಗೆ ಹೇಳಿದ್ರೆ ಅರ್ಥ ಆಗ್ತದೆ. ಇದು ನಮ್ಮ ಬ್ರೈನಲ್ಲಿ ಆ ಕೆಮಿಕಲ್ ರಿಯಾಕ್ಷನ್ಸ್ ಏರುಪೇರಾದಾಗ ಉಂಟಾಗುವ ಪರಿಣಾಮಗಳಿವು. ನಮ್ಮ ಬ್ರೈನಲ್ಲಿ ಕೆಮಿಕಲ್ಸು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದೇ ಇರುವಾಗ ಆಗುವ ಸಮಸ್ಯೆಗಳು ಏನು ಹಾಗಂದರೆ, ಸುಮ್ಮ ಸುಮ್ಮನೆ ನಮ್ಮ ಹತ್ರ ಯಾರು ಮಾತಾಡ್ತಿದ್ದಾರೆ ಅನಿಸ್ತಾ ಇರ್ತದೆ, ಯಾವುದೋ ದೃಶ್ಯ ಒಂದು ಕಾಣುತ್ತದೆ, ಮನುಷ್ಯ ಡಲ್ ಆಗ್ತಾನೆ, ನಾವು ಏನು ಯೋಚನೆ ಮಾಡ್ತೀವೋ ಅದು ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡೋದಿಲ್ಲ. ಪ್ರಸ್ತುತ ಬಿಟ್ಟು, ಅಂದರೆ ಈಗ ಯಾವ ಕೆಲಸ ನಾವು ಮಾಡಬೇಕು ಅದನ್ನು ಬಿಟ್ಟು ಬೇರೆ ಕೆಲಸ ಬಗ್ಗೆ ಯೋಚನೆ ಮಾಡ್ತೀವಿ, ಇನ್ನೊಬ್ಬರಿಗೆ ಹರ್ಟಾಗಿ ಮಾತಾಡ್ತೀವಿ, ಅಥವಾ ನಮಗೆ ನಾವೇ ಹರ್ಟ್ ಮಾಡ್ಕೊತೀವಿ. ಯಾರಾದರೂ ಹಿತವಚನ ಹಿತವಚನ ಹೇಳಿದರೆ ಅದು ಫಾಲೋ ಮಾಡೋದಿಲ್ಲ. ಈ ಥರ ಸಾಕಷ್ಟು ಸಮಸ್ಯೆಗಳು. ಕೆಲವರು ಡಲ್ ಆಗಿರ್ತಾರೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ನಿರಾಶೆ ಉಂಟಾಗುತ್ತದೆ ಕೆಲವರಲ್ಲಿ. ಈ ಥರ ಹಲವು ಸಮಸ್ಯೆಗಳು. ಅದರ ಕುರಿತು ಇವತ್ತು ನಾವು ಚರ್ಚೆ ಮಾಡೋಣ. ಇತ್ತೀಚೆಗೆ ನನ್ನ ಹತ್ರ ಯಾರಾದರೂ ಒಂದು ಪೇಷಂಟ್ ಬಂದಾಗ ಮಾತ್ರ ಅದರ ಕುರಿತು ಹೇಳೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅಂದರೆ ಈಗ ನನ್ನ ಹತ್ರ ಬಂದಾಗ ಆ ಸಮಸ್ಯೆ ಯಾವ ಥರ ಇರ್ತದೆ, ಯಾವ ಥರ ಪರಿಹಾರ ಆಗುತ್ತದೆ ಅಥವಾ ಪರಿಹಾರ ಆಗಲ್ಲ, ಎಲ್ಲವೂ ಹೇಳ್ತೀನಿ ಅದ ಅದಕ್ಕೆ ಸಂಬಂಧಪಟ್ಟಂತೆ. ಈಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತದೆ. ಅಂಥ ಪೇಷಂಟ್ ಹತ್ರ ಬಂದಿರುವುದರಿಂದ ನಾನು ಇದನ್ನು ಹೇಳ್ತಿರೋದು. ಓಕೆ, ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ಈಗ ನಾನು ಹೇಳ್ತಿರೋ ಕಾಯಿಲೆಗೆ ಕಾಯಿಲೆ ಅಷ್ಟು ಸುಲಭವಾಗಿ ವಾಸಿಯಾಗುವುದಿಲ್ಲ. ಅದಕ್ಕೆ ರೆಮಿಡಿ ಇಲ್ಲವೇ ಇಲ್ಲ ಅಂತ ಅರ್ಥ ಏನಲ್ಲ, ರೆಮಿಡಿ ಇದೆ. ಅಟ್ಲೀಸ್ಟ್ ಅದು ತುಂಬ ಕಡಿಮೆ ಆಗ್ತದೆ. We can manage it. ನಾವು ಅದು ನಿರ್ವಹಣೆ ಮಾಡ್ಬೋದು, ಮಾಡಲಿಕ್ಕೆ ಆಗೋದೇನಂತಲ್ಲ. ಕೆಲವು ಮೆಡಿಸಿನ್ಸು ಇದ್ದಾವೆ, ಅದನ್ನು ಬ್ರೈನ್ನ ಹಾಗೆ ನಿದ್ದೆ ಬರೋಕೆ ಮಾಡ್ತವೆ, ಭಾವೋದ್ವೇಗ ಕಡಿಮೆ ಮಾಡ್ತವೆ. ಇನ್ನು ಹೋಮಿಯೋಪತಿಯಲ್ಲಿ ಸಹ ಕೆಲವು ಮೆಡಿಸಿನ್ಸ್ ಇದ್ದಾವೆ ಅಂತ ಹೇಳ್ತಾರೆ. ಈ ಥರ ಇದ್ದಾವೆ. ಅದು ಅದು ಬಿಡಿ. ನಾವು practice with psychic power ಮೂಲಕ ಏನು ಮಾಡಬಹುದಾಗಿದೆ, ಇಷ್ಟೇ ನಮ್ಮ ಪಾಯಿಂಟ್ ಇದ್ದು. ನಿಮಗೆ ಗೊತ್ತಿದೆ, ನಾವೇನು ಮೆಡಿಸಿನ್ ಸಜೆಸ್ಟ್ ಮಾಡೋದಿಲ್ಲ. ಅಪ್ಪಿ ತಪ್ಪಿ ನಾವೇನ ಹೇಳಿದರೆ ಒಂದು ಆಹಾರ ನಿಯಮಗಳ ಕುರಿತು ಹೇಳ್ತೀವಿ ಹೊರತು ಯಾವುದೇ ಮೆಡಿಸಿನ್ ಬಗ್ಗೆ ಹೇಳೋದಿಲ್ಲ. ಅದು ಆಯುರ್ವೇದಿಕ್ ಇರಲಿ, ಹೋಮಿಯೋಪತಿ ಇರಲಿ, ಇನ್ಯಾವುದೇ ಇರಲಿ, ನಾವು ಮೆಡಿಸಿನ್ಸ್ ಬಗ್ಗೆ ಹೇಳೋದಿಲ್ಲ. ಸೊ ನಮಗೆ ಬರೋಣ ಈಗ ಇದಕ್ಕೆ ಒಂದೊಂದು ಪರಿಹಾರ ಏನು? ದೈಹಿಕವಾಗಿ ಬೆಳಿಗ್ಗೆ ಸಾಕಷ್ಟು ಎಕ್ಸಸೈಸ್ ಮಾಡೋದು, ದೈಹಿಕ ವ್ಯಾಯಾಮ ದಿನನಿತ್ಯ ಒಂದು ಕೆಲಸ ಅಂತ ಇಟ್ಕೋಬೇಕದು. ಮುಕ್ಕಾಲು ಗಂಟೆ ಒಂದು ಗಂಟೆ ಎಷ್ಟೋ ನಿಮ್ಗೆ ರಿಸಲ್ಟ್ ಬರ್ತದೆ. ಅಟ್ಲೀಸ್ಟ್ ಆ ಕಾಯಿಲೆ ಹಾಗೆ ಇದ್ದರೂ ಸಹ ನಮಗೆ ತೊಂದರೆ ಮಾಡೋ ಮಟ್ಟಕ್ಕೆ ಹೋಗಲ್ಲ. ಒಂದು ಪಾಯಿಂಟ್. ಎರಡನೇ ವಿಚಾರ, ನಾವು ಸರಿಯಾದ ಆಹಾರ ನಿಯಮಗಳನ್ನು ಪಾಲನೆ ಮಾಡುತ್ತಾ, ಅಂದರೆ ಜಾಸ್ತಿ ಫೈಬರ್ ಇರುವಂತಹ ಆಹಾರ ತಿನ್ನಬೇಕು. ಆವಾಗ ಜೀರ್ಣಕ್ರಿಯೆ ಸಕ್ರಮ ಸಕ್ರಮವಾಗುತ್ತದೆ, ಮೋಷನ್ಸ್ ಫ್ರೀ ಆಗ್ತೀವಿ, ಅರ್ಧ ಸಮಸ್ಯೆ ಕಡಿಮೆ ಆಗ್ತದೆ. ಇದು ಭಾಳ ಮುಖ್ಯ. ನಾಣ್ಯಾಂಶ ಇರುವಂತಹ ಆಹಾರ ತಗೋಬೇಕು ನಾವು ನಮ್ಮ ಆಹಾರದಲ್ಲಿ, ಆವಾಗ ಡೈಜೆಷನ್ ಪ್ರಾಬ್ಲಮ್ ಇರುವುದಿಲ್ಲ. ನೆಕ್ಸ್ಟ್ ಪಾಯಿಂಟ್, ಬ್ರೈನಿಗೆ ಸಂಬಂಧಪಟ್ಟಂತೆ ಹಲವು ಮೈಕ್ರೋನ್ಯೂಟ್ರಿಯೆಂಟ್ಸ್ ತಗೋಬೇಕು ನಾವು. ಅದರಲ್ಲಿ ಏನು ಸಿಗ್ತವೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂದರೆ ಸಿಗ್ತವೆ ಇಲ್ಲಿ ನಟ್ಸಲ್ಲಿ ಸಿಗ್ತವೆ ನಮಗೆ. ವಾಲ್ನಟ್ಸು, ಆಲ್ಮಂಡ್ಸು, ಇನ್ನು ಖರ್ಜೂರ, ಒಣದ್ರಾಕ್ಷಿ, ಪಂಪ್ಕಿನ್ ಸೀಡ್ಸು, ಅಂದರೆ ಕುಂಬಳಕಾಯಿ ಬೀಜಗಳು, ಈ ಥರ ಇನ್ನೂ ಸಾಕಷ್ಟು ಬೀಜಗಳು ಅಂತ ಹೇಳ್ತೀವಿ. ಇಲ್ಲಿ ಮಾ ಈಗ ಏನು ಎಲ್ಲ ಮಾಲ್ಗಳಲ್ಲಿ ಸಿಗ್ತವೆ, ಈಗ ಮೋರಲ್ಲಿ ಮಾಲ್ಗಳಲ್ಲಿ ಸಿಗ್ತವೆ. ನಾವು ಇವೇನು ಈಗ ತಲೆ ಕೆಡಿಸ್ಕೊಳ್ಳೋಕೆ ಇಲ್ಲ, ಎಲ್ಲ ಕಡೆ ಸಿಗ್ತವೆ. ನಟ್ಸು, ಬೀಡ್ಸು, ಸೀಡ್ಸು ಎಲ್ಲ ಸಿಗ್ತವೆ, ಡ್ರೈ ಫ್ರೂಟ್ಸು. ಇವು ಪ್ರತಿ ರಾತ್ರಿ ನೆನೆ ಹಾಕಿ ಸ್ವಲ್ಪ ಸ್ವಲ್ಪ ತಗೋಬೇಕು, ಭಾಳ ಮುಖ್ಯ. ಆವಾಗ ಬ್ರೈನು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಒಂದು, ಅವರು ಹೆಚ್ಚಾಗಿ ಒಂದು ಮ್ಯೂಸಿಕ್ ಕೇಳಿಸ್ಕೊಳ್ಳೋದು, ಏನಾದರೂ ಅವರಿಗೆ ಈ ಏನಾದರೂ ಯಾರನ್ನೋ ವಾಯ್ಸ್ ಕೇಳಿಸ್ತೈತೆ, ಯಾರೋ ಬಂದು ಮಾತಾಡ್ತಿದ್ದಾರೆ ಹಾಗೆ ಅನಿಸಿದಾಗ ನಮ್ಮ ಮನಸ್ಸನ್ನು ಮ್ಯೂಸಿಕ್ ಕಡೆ ಗಮನ ಕೊಡೋದು, ಓದೋದ್ರ ಕಡೆ ಗಮನ ಕೊಡೋದು, ನಮ್ಗೆ ಯಾವ ಸಬ್ಜೆಕ್ಟ್ ಇಷ್ಟ ಅದನ್ನೇ ಮಾತನಾಡೋದು. ಆವಾಗ ಸಹ ಅದರ ಪರಿಣಾಮ ಸ್ವಲ್ಪ ಕಡಿಮೆ ಆಗ್ತದೆ. ಎಲ್ಲದಕ್ಕೂ ಮುಖ್ಯವಾಗಿ ಆ ಮನೆಯಲ್ಲಿ ನಮ್ಮನ್ನು ಪ್ರೀತಿ ಮಾಡೋದು ಬೇಕು, ಆ ಪೇಷಂಟನ್ನು ಪ್ರೀತಿ ಮಾಡೋದು ಬೇಕು. ತಾಯಿನೋ ತಂಗಿನೋ ಅಣ್ಣನೋ ತಮ್ಮನೋ ಇನ್ಯಾರೋ ಒಬ್ಬರು ಭಾಳ ಮುಖ್ಯ, ಎಲ್ಲಕ್ಕಿಂತ ಮುಖ್ಯ. ಆ ಪೇಷಂಟ್ ಬಗ್ಗೆ ಕೇರ್ ತಗೊಂಡು ಪ್ರೀತಿಯಿಂದ ಮಾತಾಡಿಸಿದಾಗ ಅದರ ಪರಿಣಾಮಗಳು ಸಾಕಷ್ಟು ಕಡಿಮೆ ಆಗ್ತದೆ. ಯಾಕಂದರೆ ಈ ವ್ಯಕ್ತಿಗಳು ಯಾರ ಮಾತು ಕೇಳೋದಿಲ್ಲ, ಹಠ ಮಾಡ್ತಾ ಇರ್ತದೆ. ಅಂದರೆ ಅವರೇನು ಅವ್ರು ಏನು ಏನು ಯೋಚನೆ ಮಾಡ್ತಾರೆ ಅದು ಸರಿ ಅಂತ ತಗೊಳ್ತಾ ಇರ್ತಾರೆ, ನಮ್ಮ ಮಾತು ಕೇಳಬೇಕಂತ ಅವ್ರಿಗೆ ಅನಿಸಲ್ಲ. ಹಾಗಿರುವಾಗ ಅವರಿಗೆ ಯಾರ ಮೇಲೆ ತುಂಬ ನಂಟಿರ್ತದೆ, ಮಾನಸಿಕ ಸಂಬಂಧ ಇರ್ತದೆ, ಅವ್ರ ಮಾತು ಕೇಳ್ತಾರೆ. ಅಂದರೆ ನಮ್ಮ ಬಗ್ಗೆ ಅಂಥವ್ರನ್ನ ಆ ಮನೆಯಲ್ಲಿ ಆ ಪ್ರೀತಿ ಮಾಡುವಂಥವ್ರು ಬೇಕು. ಇದು ಒಂದು ಲೆಕ್ಕಾಚಾರ. ಕಡ್ಡಾಯವಾಗಿ ನಾವು ಚೆನ್ನಾಗಿ ನಿದ್ದೆ ಮಾಡಬೇಕು. ಎಷ್ಟು ಜನ ನಿದ್ದೆ ಮಾಡ್ತೀವೋ ಆ ಬ್ರೈನ್ ತಾನಾಗೇ ಸರಿ ಹೋಗಬೇಕು, ಸರಿ ಹೋಗಕ್ಕೆ ಪ್ರಯತ್ನ ಮಾಡ್ತದೆ. ಆ ಕೆಮಿಕಲ್ಸ್ ಏನು ರಿಲೀಸ್ ಆಗ್ತವೆ, ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಾಪರ್ ಕೆಲಸ ಮಾಡಲಿಕ್ಕೆ ಆರಂಭ ಆಗ್ತದೆ. ನಾವು ಚೆನ್ನಾಗಿ ನಿದ್ದೆ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಒಳ್ಳೆಯ ಆಹಾರ ತಿನ್ನಬೇಕು. ಒಳ್ಳೆಯ ಆಹಾರ ಕಾಸ್ಟ್ಲಿ ಆಹಾರ ಅಲ್ಲ, ಒಳ್ಳೆಯ ಆಹಾರ ಕಾಸ್ಟ್ಲಿ ಆಹಾರ ಭಾಳ ವ್ಯತ್ಯಾಸ ಇದೆ. ಏನು ತಿನ್ನಬೇಕು ಅನ್ನೋಕ್ಕಿಂತ ಏನು ತಿನ್ನಬಾರ್ದು ಅಂತ ಹೇಳ್ತೀನಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಎಲ್ಲ ರೀತಿಯ ಬೇಕರಿ ಐಟಮ್ಸ್ ತಿನ್ನಬಾರ್ದು, ಜಂಕ್ ಫುಡ್ಸ್ ತಿನ್ನಬಾರ್ದು, ಕಾಫಿ ಟೀ ಬಿಟ್ಟುಬಿಡಬೇಕು, ಸಕ್ಕರೆಗೆ ಸಂಬಂಧಪಟ್ಟಂತೆ ಯಾವುದೇ ವಸ್ತು ಮುಟ್ಟಂಗಿಲ್ಲ. ಬೇಕಾದ್ರೆ ಸ್ವಲ್ಪ ಬೆಲ್ಲ ಸ್ವಲ್ಪ ಬಳಸ್ಬೋದು.
ಇದು ಆಹಾರ ನಿಯಮಗಳು. ನಂತರ ನಮ್ಮ ಇದಕ್ಕೆ ಬಂದರೆ, ನಮ್ಮ ಸೈಕಿಕ್ ಪವರ್ ವಿಚಾರಕ್ಕೆ ಬಂದರೆ, ಹಿಪ್ನಾಟಿಸಮ್ ಕೆಲಸ ಮಾಡುತ್ತೆ, ಆದರೆ ಅವರು ಹಿಪ್ನಾಟಿಸ್ಟ್ ಸಲಹೆಗಳನ್ನು ಪಾಲನೆ ಮಾಡೋದಿಲ್ಲ. ಅದಕ್ಕೆ ಅಷ್ಟು ಸುಲಭ ಅವರು ಹಿಪ್ನಾಟಿಸಮ್ ಆಗೋದಿಲ್ಲ ಅವರು. ಇದು ದೊಡ್ಡ ಸಮಸ್ಯೆ. ಅದರಿಂದ ಹಿಪ್ನಾಟಿಕ್ ಸಜೆಷ ಸಜೆಷನ್ಸ್ ಮೂಲಕ ಅವರು ಸರಿ ಮಾಡೋದು ಸ್ವಲ್ಪ ಕಷ್ಟ. ಸೊ ರಿಮೈನ್ ನಿಮಗೆ ಆ ವಿದ್ಯೆ ಬಿಟ್ಟರೆ, ಹಿಪ್ನಾಟಿಸಮ್ ಬಿಟ್ಟರೆ ಒಂದು ರೇಖಿ, ಎರಡನೇ ಸೈಕಿಕ್ ಪವರ್, ತುಂಬ ಸೂಕ್ತವಾದ ವಿದ್ಯೆಗಳಿವು ಅವರಿಗೆ ಸರಿ ಮಾಡಲಿಕ್ಕೆ. ಇದು ಯಾಕೆಂದರೆ ಅವರು ಏನೇ ಪ್ರಯತ್ನ ಸರಿ ಮಾಡದಿದ್ದರೂ ಸಹ ರೇಖಿನೂ ವರ್ಕ್ ಮಾಡ್ತದೆ, ಸೈಕಿಕ್ ಪವರ್ ವರ್ಕ್ ಮಾಡ್ತದೆ. ಇನ್ನೂ ಚೆನ್ನಾಗಿ ಒಳ್ಳೆ ಪರಿಣಾಮಗಳು ಬರಬೇಕಂದ್ರೆ ಒಬ್ಬ ರೇಖಿ ಮಾಸ್ಟರ್ ಅಥವಾ ಆ ಸೈಕಿಕ್ ಪವರ್ ಫಾರ್ಮುಲೇಟರ್ ಅವರು ಅಪ್ಲೈ ಮಾಡಿದರೆ ಆ ವ್ಯಕ್ತಿ ಮೇಲೆ ನಿರಂತರ ಒಂದು ದೀರ್ಘಕಾಲಿಕ ಪ್ರೋಸೆಸ್ ಇದು, ದೀರ್ಘಕಾಲಿಕ ಪ್ರಕ್ರಿಯೆ ಇದು, ಸ್ವಲ್ಪ ಮಟ್ಟಿಗೆ ಸರಿ ಹೋಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಒಂದೊಂದು ಸಲ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗುತ್ತದೆ ಸಮಸ್ಯೆ, ಆದರೂ ಏನು ಗಾಬರಿ ಪಡೋ ಅಂಥದ್ದೇನಿಲ್ಲ. ಇವು ನಮ್ಮ ಪ್ರಾಕ್ಟೀಸ್ ಸೈಕಿಕ್ ಪವರ್ ಸಂಬಂಧಪಟ್ಟಂತೆ ಮಾಹಿತಿ. ಈ ಥರ ಕೆಲವು ಸಮಸ್ಯೆಗಳನ್ನು ನಾವು ಸೂಕ್ತವಾದ ರೀತಿಯಲ್ಲಿ ಪರಿಹಾರ ಮಾಡ್ಕೋಬೇಕಾಗ್ತದೆ. ನಾನು ಈ ಹಿಂದೆ ಸಾಕಷ್ಟು ಹೇಳಿದ್ದೀನಿ, ಯಾವುದೇ ವೈದ್ಯ ವಿಧಾನಕ್ಕೆ ನಾನು ವಿರೋಧಿ ಅಲ್ಲ. ಅಲೋಪತಿ ಇರಲಿ, ಹೋಮಿಯೋಪತಿ ಇರಲಿ, ಆಯುರ್ವೇದ ಇರಲಿ, ಯಾವುದೇ ಇರಲಿ, ಯುನಾನಿ ಇರಲಿ. ಆದರೆ ಯಾವ ಸಮಸ್ಯೆಗೆ ಎಷ್ಟರ ಮಟ್ಟಿಗೆ ನಾವು ಆಹ್ವಾನ ಮಾಡಬೇಕು, ಅಪ್ಪಿಕೋಬೇಕು, ಅದನ್ನು ನಾವು ಸ್ವೀಕರಿಸಬೇಕು ಎಂಬುದೇ ಭಾಳ ಮುಖ್ಯ ಇಲ್ಲಿ. ಈ ಸಮಸ್ಯೆಗೆ ಈ ಸಮಸ್ಯೆಗೆ ನನಗೆ ತಿಳಿದ ಮಟ್ಟಿಗೆ ಪ್ರಾಪರ್ ಔಷಧಿಗಳು ಔಷಧಿಗಳಂತೂ ಇಲ್ಲ, ಅಲೋಪತಿಯಲ್ಲಿಲ್ಲ, ಹೋಮಿಯೋಪತಿಯಲ್ಲಿಲ್ಲ, ಆಯುರ್ವೇದದಲ್ಲಿಲ್ಲ. ಆದರೆ ಕಡಿಮೆ ಮಾಡ್ತವೆ, ಅದು ಹ್ಯಾಪಿನೇ, ಕಡಿಮೆ ಮಾಡೋದು ಸಂತೋಷ ಅಲ್ವಾ. ಜೊತೆಗೆ ಈ ಸೈಕಿಕ್ ಪವರ್ ವಿದ್ಯೆಯ ಪ್ರಯೋಗಗಳ ಕಲ್ತ್ಕೊಂಡ್ರೆ ಅದಕ್ಕೆ ಮತ್ತಷ್ಟು ಜೊತೆಯಾಗಿ ಇನ್ನೂ ಕಡಿಮೆ ಮಾಡ್ತವೆ, ಮನಸ್ಸು ಕಂಟ್ರೋಲ್ ಇರ್ತದೆ. ಇದು ಈ ವ್ಯಾಧಿಗೆ ಸಂಬಂಧಪಟ್ಟಂತೆ ವಿಚಾರಗಳು. ಸರಿ, ಇರಲಿ. ಈಗ ಈ ನಂತರ ಏನಾದರೂ ನಾವು ಹಾಗೆ ಬಿಟ್ಟರೆ ಸಮಸ್ಯೆ ಆಗ್ತದಾ ಅಂದರೆ, ಸಮಸ್ಯೆಗಳು ಏನಾಗ್ತದೆ ಏನು ಅಂತ ಮೇಜರ್ ಇಶ್ಯೂ ಆಗಲ್ಲ, ಆತನೇ ಸಾಮಾಜಿಕವಾಗಿ ಏನು ಕೆಟ್ಟವನಾಗಲ್ಲ, ತನ್ನ ಬೆಳವಣಿಗೆ ಕುಂಠಿತವಾಗ್ತದೆ. ಏನೋ ಓದಬೇಕಾಗ್ತದೆ, ಏನೋ ಮಾಡಬೇಕಾಗ್ತದೆ, ಏನೋ ಬಿಸ್ನೆಸ್ ಮಾಡಬೇಕಾಗ್ತದೆ, ಎಲ್ಲದರಲ್ಲಿಯೂ ಒಂದು ಪ್ರಗತಿ ಹೊಂದಲಿಕ್ಕೆ ಸಾಧ್ಯವಿಲ್ಲ, ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗದಂಗೆ ಆಗ್ತಾರೆ. ಅಂದರೆ ಕಣ್ಣಿಗೇನು ಕಾಣಲ್ಲ, ಆತ ಚೆನ್ನಾಗೇ ಇರ್ತಾನೆ, ಆದರೆ ಎಲ್ಲ ಸಮಸ್ಯೆಗಳು ಮನಸ್ಸಲ್ಲಿ ಬ್ರೈನಲ್ಲಿ ಇರ್ತವೆ. ಆದ್ದರಿಂದ ಇದು ಇನ್ನೊಬ್ಬರ ಕಣ್ಣಿಗೆ ಕಾಣೋದಿಲ್ಲ, ಅದು ಅವ್ರಿಗೆ ಮಾತ್ರ ಗೊತ್ತಾಗ್ತಾ ಇರ್ತದೆ, ಅಥವಾ ಮನೆ ಕುಟುಂಬದವ್ರಿಗೆ ಮಾತ್ರ ಅವರು ಹಿಂಸೆ ಆಗ್ತಾ ಇರ್ತದೆ, ಆ ಕುಟುಂಬ ಸದಸ್ಯರು ಮಾತ್ರ ಗೊತ್ತಿರ್ತದೆ, ಸಮಾಜಕ್ಕೆ ಅಷ್ಟು ಬೇಗ ಗೊತ್ತಾಗಲ್ಲ. ಆದ್ದರಿಂದ ಇಂತಹ ವಿದ್ಯೆಗಳಿಗೆ ನನ್ನ ಪ್ರಕಾರ ಈಗ ಸದ್ಯದ ನಮಗೆ ಸೈಕಿಕ್ ಪವರ್ ವಿಚಾರ ಹೇಳಿದಾಗ ಇದು ಒಂದು ಒಂದು ಪರಿಹಾರದ ಒಂದು ಮಾರ್ಗ ಇದೆ. ಟೋಟಲ್ ಇದರಿಂದಲೇ ವಾಸಿ ಆಗುತ್ತೆ ಅಂತ ಹೇಳಿ ಬರಲ್ಲ, ಬಟ್ ಪರಿಹಾರದ ಒಂದು ಮಾರ್ಗ ಇದೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಸ್ವಲ್ಪ ತುಂಬ ಕಡಿಮೆ ಆಗ್ತದೆ, ಇವರಿಗೆ ಏನು ವ್ಯಾಧಿ ಇಲ್ಲವೇನೋ ಅನ್ನೋ ಮಟ್ಟ ಕಡಿಮೆ ಆಗ್ತದೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟ ಉಳ್ಳವರು, ದೀರ್ಘಕಾಲದಿಂದ ಹಲವು ಸಮಸ್ಯೆಗಳಿಂದ ಬಳಲು ಬಳಲುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿದ್ಯೆಯನ್ನು ಎಲ್ಲರಿಗೂ ತಲುಪುವ ರೀತಿಯಲ್ಲಿ ಸಹಕಾರ ಮಾಡಿ. ವಂದನೆಗಳು.